Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಕಾಣಿಪಾಕಂ ಶ್ರೀ ವಿನಾಯಕನ ದೇವಾಲಯದಲ್ಲಿ ವಿಶೇಷ ಶಾಕಂಬರಿ ಪೂಜೆಗೆ ಎನ್ ವಡ್ಡಹಳ್ಳಿ ಟೊಮೊಟೊ ಮಾರುಕಟ್ಟೆಯ ಮಂಡಿ ಮಾಲೀಕರು ಮತ್ತು ರೈತರಿಂದ ತರಕಾರಿ ಸೇವೆ.
अन्यथा शरणं नास्ति त्वमेव शरणं मम।
ಆಂಧ್ರಪ್ರದೇಶದ ಪುರಾಣ ಪ್ರಸಿದ್ಧ ಕಾಣಿಪಾಕಂ ಶ್ರೀ ವಿನಾಯಕನ ಸನ್ನಿಧಾನದಲ್ಲಿ ನಡೆಯುವ ಶ್ರೀ ಶಾಕಂಬರಿ ಅಲಂಕಾರ ವಿಶೇಷ ಪೂಜೆಗೆ ಎನ್ ವಡ್ಡಹಳ್ಳಿ ಟೊಮೊಟೊ ಮಂಡಿಯ ಮಾಲೀಕರು ಮತ್ತು ರೈತರು ಸೇರಿ ಟೊಮೊಟೊ, ಮೆಕ್ಕೆಜೋಳ, ಬದನೆಕಾಯಿ, ಬೆಂಡೆಕಾಯಿ, ಕ್ಯಾರೆಟ್ ಮುಂತಾದ ತರಕಾರಿಗಳನ್ನು ಶ್ರೀ ವಿನಾಯಕನ ದೇವಾಲಯಕ್ಕೆ ಇತ್ತೀಚೆಗೆ ವಾಹನ ಸೇವೆ ಮಾಡಿದ ಎನ್ ವಡ್ಡಹಳ್ಳಿ ಮಾಲೀಕರು ಅದೇ ವಾಹನದಲ್ಲಿ ಈ ದಿನ ತರಕಾರಿಗಳನ್ನು ತುಂಬಿಸಿ ಪೂಜೆ ಮಾಡಿ ತಮ್ಮ ಸೇವೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿದರು.
तस्मात् कारुण्यभावेन रक्ष रक्ष हरे हरे। हरे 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 हरे।
ಎನ್ ವಡ್ಡಹಳ್ಳಿ ಮಾರುಕಟ್ಟೆಯ ಮಂಡಿ ಮಾಲೀಕರ ಅಧ್ಯಕ್ಷರು ಸೇರಿದಂತೆ ಎನ್ಆರ್ಎಸ್ ಸತ್ಯಣ್ಣನವರ ನೇತೃತ್ವದಲ್ಲಿ ಎಲ್ಲರೂ ಕೈಜೋಡಿಸಿ ಕಾಣಿಪಾಕಂ ಶ್ರೀ ವಿನಾಯಕನ ದೇವಾಲಯದಲ್ಲಿ ನಡೆಯುವ ಶ್ರೀ ಶಾಕಂಬರಿ ಅಲಂಕಾರಕ್ಕೆ ತಮ್ಮ ತನು ಮನ ಧನವನ್ನು ದೇವರ ಸನ್ನಿಧಾನಕ್ಕೆ ಭಕ್ತಿಭಾವದಿಂದ ಕಳುಹಿಸಿದರು. ಈ ಕುರಿತು ಮಾತನಾಡಿದ ಮುಳುಬಾಗಿಲು ಸೆಂಟ್ರಲ್ ರೋಟರಿ ಅಧ್ಯಕ್ಷರು ಎನ್ಆರ್ ಸತ್ಯಣ್ಣ, ಮಂಡಿ ಮಾಲೀಕರು ಮಾತನಾಡಿ, ನಮ್ಮ ವಡ್ಡಹಳ್ಳಿ ಟೊಮೊಟೊ ಮಾರುಕಟ್ಟೆಯ ಮಂಡಿ ಮಾಲೀಕರು, ರೈತರು ಸೇರಿ ಸುಮಾರು ಹದಿಮೂರು ಲಕ್ಷ ವಾಹನವನ್ನು ದೇವಾಲಯಕ್ಕೆ ಸೇವೆ ಮಾಡಿದ್ದೇವೆ ಎಂದರು. ವರದಿ ಬಜರಂಗಿ ಚಲ್ಪತಿ, Moodalakirana ಸುದ್ದಿ.
ಕಾಣಿಪಾಕ ವಿನಾಯಕನಿಗೆ ನಮಸ್ಕರಿಸ್ತಾ, ಏನು ಇವತ್ತು ನಮ್ಮ ಕಾಣಿಪಾಕಂ ದೇವಸ್ಥಾನವನ್ನು ಶಾಕಾಂಬರಿ ಸೇವೆಗೆ ಇಲ್ಲಿಂದ ತರಕಾರಿ ಮತ್ತು ಹಣ್ಣು ಮತ್ತು ಟೊಮೊಟೊನ ದೇವಸ್ಥಾನದ ಆ ಪೂಜೆ ಕಾರ್ಯಕ್ರಮಕ್ಕೆ ಒಡ್ಡಲ್ಲಿ ಟೊಮೊಟೊ ಮಾರ್ಕೆಟಿಂದ ಇವತ್ತು ನಾವು ಚಾಲನೆ ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ಮಾರ್ಕೆಟಿನ ಎಲ್ಲ ಮಂಡಿ ಮಾಲೀಕರು ಮತ್ತು ರೈತರು ಎಲ್ಲರೂ ಸೇರಿ ನಮ್ಮ ಮಾರ್ಕೆಟ್ನಿಂದ ಸುಮಾರು ಹದಿಮೂರು ಲಕ್ಷ ಟೆಂಪೋ ವಾಹನವನ್ನು ದೇವಸ್ಥಾನಕ್ಕೆ ಉಚಿತವಾಗಿ ನೀಡಿದ್ದೀವಿ.
ಸುಮಾರು ಬಂದು ಒಂದು ಎರಡು ತಿಂಗಳಾಯ್ತು ಗಾಡಿ. ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿ ಸ್ಟಿಕ್ಕರ್ಸ್ ಎಲ್ಲ ಮಾಡಿಸಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಫಸ್ಟ್ ಲೋಡು ಮಾಡಬೇಕಂತ ರವೀಂದ್ರ ರೆಡ್ಡಿ ಅವ್ರಿಗೆ, ಪಲ್ಮನೆ ರವೀಂದ್ರ ರೆಡ್ಡಿ ಅವ್ರಿಗೆ ಹೇಳ್ದಕ್ಕೆ ಬೇರೆ ಕಡೆನೂ ಕೇಳಿದ್ದಾರೆ. ಇಲ್ಲ, ಫಸ್ಟ್ ಅವ್ರು ಗಾಡಿ ಕೊಟ್ಟಿದ್ದಾರೆ, ಇಲ್ಲೇ ಲೋಟ ಮಾಡಬೇಕು, ಇಲ್ಲಿಂದಾನೇ ತರಕಾರಿ ಅಲ್ಲಿಗೆ ಹೋಗ್ಬೇಕು ಅಂತೇಳಿ ಅವ್ರು ಕೇಳಿದ್ದಕ್ಕೆ ಅವ್ರು ಒಪ್ಕೊಂಡು ಇಲ್ಲಿಗೆ ಬಂದಿದೆ ಗಾಡಿ. ಬೇರೆ ಕಡೆ ನಾವು ಹೋಗೋಕೆ ನಾವು ಫಸ್ಟ್ ನಾವು ಗಾಡಿ ಕೊಟ್ಟಿದ್ದೀವಿ, ನಾವು ಇಲ್ಲಿಂದ ಗಾಡಿ ಹೋಗ್ಬೇಕಂತ ಹೇಳಿದಕ್ಕೆ ಇಲ್ಲಿ ಕಳಿಸಿದ್ದಾರೆ. ಅಂದರೆ ಅಲ್ಲಿ ಇವತ್ತು ದೇವಸ್ಥಾನ ಹೊಸದಾಗಿ ದೇವಸ್ಥಾನ ಕಟ್ಟಿರೋದಕ್ಕೆ ಶಾಕಾಂಬರಿ ಅಂತ ಹಣ್ಣು ಮತ್ತು ತರಕಾರಿ ತರಕಾರಿಯಲ್ಲಿ ಮಾತ್ರ ಅಲಂಕಾರ ಮಾಡ್ತಾರೆ. ಆ ಅಲಂಕಾರಕ್ಕೆ ಇಲ್ಲಿಂದ ತರಕಾರಿ ಹಣ್ಣು ಹೋಗ್ತಾ ಇದೆ. ಇದು ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆಯಿಂದ ದರ್ಶನ ಇರುತ್ತೆ. ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾ ಇರ್ತಾರೆ, ಲಕ್ಷಾಂತರ ಭಕ್ತಾದಿಗಳು ಬರ್ತಾ ಇರ್ತಾರೆ. ನಾವೆಲ್ಲರೂ ಹೋಗಿ ಅವತ್ತು ವಿಶೇಷ ಪೂಜೆ ಇರುತ್ತೆ, ವಿಶೇಷ ಅಲಂಕಾರ ಇರುತ್ತೆ. ನಾವೆಲ್ಲರೂ ಹೋಗಿ ಆ ದೇವ್ರ ದರ್ಶನ ಮಾಡ್ಕೊಂಡ್ಬರ್ಬೇಕು. ದೇವ್ರ ದರ್ಶನ ಮಾಡ್ಕೊಂಡ್ರೆ ನಮ್ಮೆಲ್ರಿಗೂ ಚೆನ್ನಾಗಿ ಚೆನ್ನಾಗಿರ್ತದೆ, ಚೆನ್ನಾಗಿ ಆಶೀರ್ವಾದ ಇರುತ್ತೆ. ನಾವೆಲ್ಲರೂ ಹೋಗೋ ಇಪ್ಪತ್ತೊಂದನೇ ತಾರೀಕು ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು. ನಮ್ಮ ರೈತ ಬಾಂಧವರು, ಎಲ್ಲ ವ್ಯಾಪಾರಸ್ಥರು, ಮಂಡಿ ಮಾಲೀಕರು ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಬರ್ರಿ. ಇಪ್ಪತ್ತೊಂದನೇ ತಾರೀಕು ದೇವರ ದರ್ಶನ ಅಲಂಕಾರ ಚೆನ್ನಾಗಿರುತ್ತೆ. ಇದು ಮೊಟ್ಟ ಮೊದಲಾಗೆ ದೇವಸ್ಥಾನದ ಇಷ್ಟು ಅದ್ದೂರಾಗಿ ಅಲಂಕಾರ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಮಾಡ್ಕೊಂಡ್ ಬರ್ಬೇಕು. ಇವತ್ತು ನಾವು ಈ ವಾಹನವನ್ನು ನಮ್ಮ ಮಾರ್ಕೆಟಿಂದ ಕಾಣಿಪಾಕಂ ದೇವಸ್ಥಾನಕ್ಕೆ ಕೊಟ್ಟಿದ್ದರಿಂದ ಮಿನಿಮಮ್ ಡೈಲಿ ಒಂದು ಕಡೆಯಿಂದ ತರಕಾರಿ ಲೋಡು ಬರ್ತಾ ಇರತ್ತೆ. ಲಕ್ಷಾಂತರ ಜನ ಬರೋ ಕಡೆ ಅನ್ನದಾನ ಪ್ರಸಾದ ಉಪಯೋಗ ಇರುತ್ತೆ. ಅದಕ್ಕೆ ನಮ್ಗೆ ಒಳ್ಳೇದಾಗತ್ತೆ ಅಂತೇಳಿ ನಾವು ಇವಾಗ ಈ ಗಾಡಿ ಕೊಟ್ಟಿದ್ದಲ್ಲಂತೆ ನಮ್ಮ ತಿರುಮಲ ದೇವಸ್ಥಾನಕ್ಕೆ ನಾವು ಟೊಮಾಟೊ ಕಳಿಸ್ತಾ ಇದ್ವು. ಅದೇ ರೀತಿ ಕೊತ್ತೂರು ಮಂಜಣ್ಣ ಅವ್ರನ್ನ ಕೇಳಿದಾಗ ಅವರು ಕೂಡ ಒಂದು ನಲವತ್ತೈದು ಲಕ್ಷ ವೆಚ್ಚದಲ್ಲಿರುವ ಒಂದು ವಾಹನವನ್ನು ತಿರುಮಲ ಕೊಟ್ಟಿದ್ದಕ್ಕೆ ಇವಾಗ ನಾವು ಯಾವತ್ತು ಕೇಳಿದ್ರು ನಮ್ ಗಾಡಿ ನಮ್ಗೆ ಬರ್ತಾ ಇದೆ. ಅದಕ್ಕೆ ಮುಂಚೆ ನಾವು ಕೇಳಿದ್ರೆ ಹದಿನೈದು ದಿವಸಕ್ಕೆ ಬರ್ತಾ ಇಲ್ಲ, ಅದಕ್ಕೆ ಮುಂಚೆ ತಿಂಗಳು ಲೇಟ್ ಲೇಟ್ ಕೊಡ್ತಾ ಇದ್ರು. ಇವತ್ತು ನಮ್ಗೆ ಗಾಡಿ ಬೇಕಾದಂತ ಕೇಳುತ್ತೆ. ಇವಾಗ ಕಾಣಿಪಾಕ ಕಾರ್ಯಕ್ರಮ ಯಾವುದೇ ಪೂಜೆ ಕಾರ್ಯಕ್ರಮ ಇದ್ರೂ ನಮ್ಗೆ ವಾಹನ ಬೇಕು, ನಮ್ಗೆ ಟೆಂಪೋ ಬೇಕು ಅಂತ ಹೇಳಿದ್ರೆ ನಮ್ಗೆ ಕಳಿಸ್ತಾರೆ. ನಾವು ಇಲ್ಲಿಂದ ಕಳ್ಸಕ್ಕೆ ಯಾವಾಗ ರೆಡಿ ಆಗಿದ್ದೀವಿ. ಅದೇ ರೀತಿ ನನ್ನ ಕೈವಾರ ಕೂಡ ಕೈವಾರ ಕೂಡ ಟೊಮಾಟೊ ಮತ್ತು ಅಕ್ಕಿ ಸೇವೆ ಸೇವೆ ಮಾಡಿದ್ದೀವಿ. ಅಲ್ಲಿ ಲಕ್ಷಾಂತರ ಜನ ಬರ್ತಾರೆ. ಯಾವುದೇ ಸ್ಥಾನಕ್ಕೆ ಹೋದ್ರು ನಾವು ಇಲ್ಲಿಂದ ಮಾರ್ಕೆಟಿಂದ ಕಳಿಸ್ತಾ ಇದ್ದೀವಿ. ಅದೇ ರೀತಿ ನಾವು ಹದಿನೈದು ವರ್ಷಕ್ಕೆ ಮುಂಚೆ ನಾವು ಟೊಮಾಟೊ ಕಳಿಸ್ತಾ ಇದ್ವು. ಕೇಳಿದಾಗ ಟೊಮಾಟೊ ಟೆಂಪೋ ಬರ್ತಾ ಇತ್ತು. ಇವಾಗ ಅದು ಬರೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲಾ ಮಾರ್ಕೆಟ್ಗಳಲ್ಲೂ ಕಳಿಸ್ತಾ ಇದ್ದಾರೆ. ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಒಡ್ಡಲ್ಲಿ ಮಾರ್ಕೆಟಿಂದ. ನಮ್ಮ ರವೀಂದ್ರ ರೆಡ್ಡಿ, ಪಲ್ಮೇರ್ ರೆಡ್ಡಿ ಅವರು ಬಂದು ಕೇಳಿದಾಗ ನಾವು ಕೊಡ್ತೀವಿ ಅಂತ ಹೇಳಿದ್ದು. ಇವಾಗ ನಮಗ್ ಗಾಡಿ ಬೇಕಂದ್ರೆ ಕೂಡ ಒಂದ್ ತಿಂಗಳಾಗುತ್ತೆ. ಅದಕ್ಕೆ ಮುಂಚೆ ನಮಗೆ ಗಾಡಿ ಕಳಿಸ್ತಾ ಇತ್ತು. ಅದಕ್ಕೋಸ್ಕರ ನಾವು ಎಲ್ಲರ ಸಹಾಯದಿಂದ ಒಂದು ಟೆಂಪೋ ಕಟ್ಕೊಟ್ಟಿದ್ವಿ. ಅದೇ ರೀತಿ ನಮ್ಮ ಮಾರ್ಕೆಟಿನ ಎಲ್ಲರ ಸಹಾಯದಿಂದ ಟೆಂಪೋನ ಕೊಟ್ಟಿದ್ದೀವಿ ಆ ಕಾಣಿಪಾಕಂಗೆ. ಯಾವತ್ತೇ ಬೇಕಾದ್ರೆ ನಾವು ಪೂಜೆ ಕಾರ್ಯಕ್ರಮ ಅದು ಅದಿಲ್ದಿರ ನಮ್ಮ ರೈತರು ಯಾವತ್ತನ ಕೂಡ ನೀವು ಯಾವ್ದನ್ನ ಒಂದು ಸ್ವಲ್ಪ ರೇಟು ಹೆಚ್ಚು ಕಮ್ಮಿ ಇದ್ದಾಗ ನೀವೇ ಕರ್ಸ್ಕೊಂಡು ನೀವೇ ಲೋಡ್ ಮಾಡಿ ಕಳ್ಸ್ಬೋದು. ರವೀಂದ್ರ ರೆಡ್ಡಿಗೆ ಇಲ್ಲಾಂದ್ರೆ ನಮ್ಮ ಮಾರ್ಕೆಟ್ ಯಾರಿಗಾನ ಬಂದು ಫೋನ್ ಮಾಡಿದ್ರೆ ನಿಮ್ ತರಕಾರಿ ಇರುತ್ತೆ, ವೇಸ್ಟ್ ಮಾಡಬೇಡ್ರಿ, ರೇಟ್ ಕಡಿಮೆ ಆಗಿದೆ ಅಂತ ವೇಸ್ಟ್ ಮಾಡಬೇಡ್ರಿ. ಆ ವೇಸ್ಟ್ ಮಾಡ್ದಿರಾ ನಾಲ್ಕು ಜನ ಪ್ರಸಾದಕ್ಕೆ ಉಪಯೋಗ ಆಗುತ್ತೆ. ನೀವು ಕೂಡ ರೈತರು ಕೂಡ ಎತ್ಕೊಂಡು ಹೋಗಿ ಕರ್ಕೊಂಬಂದು ಲೋಡ್ ಮಾಡಿಸಿ ಕಾಣಿಪಾಕ ಕಲಿಸಿ ಅಲ್ಲಿ ಅನ್ನದಾನಕ್ಕಾಗತ್ತೆ. ನೀವು ಯಾವುದೇ ವೇಸ್ಟ್ ಮಾಡಬೇಡ್ರಿ. ನೀವು ಯಾರಂದ್ರೆ ಯಾರು ನೀವು ಹರಕೆ ಇದ್ರೂ ಗಾಡಿ ನಿಮ್ಮ ಊರಿಗೆ ಬರುತ್ತೆ, ಅಲ್ಲಿಂದ ಲೋಡ್ ಮಾಡಿ ಕಳಿಸ್ಬೋದು. ನೀವೆಲ್ಲರೂ ದಯಮಾಡಿ ಎಲ್ಲರೂ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಹೋಗ ಹೆಚ್ಚಿನ ರೀತಿಯ ಅಲಂಕಾರ ಹಣ್ಣು ಮತ್ತು ತರಕಾರಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಹೂವಿನ ಅಲಂಕಾರ ಇರುತ್ತೆ. ನೀವೆಲ್ಲರೂ ಹೋಗಿ ದೇವರ ದರ್ಶನ ಮಾಡ್ಕೊಂಡ್ ಬರ್ಬೇಕು. ಅದಕ್ಕೆ ನೀವೆಲ್ಲರೂ ಜೊತೆ ಹೋಗಿ ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಬಂದ್ರೆ ದೇವ್ರ ಆಶೀರ್ವಾದ ಎಲ್ಲರ ಮೇಲೆ ಇರುತ್ತೆ ಅಂತೇಳಿ ಹೇಳ್ತೀನಿ. ಅದೇ ರೀತಿ ನಮ್ಮ ಮಾರ್ಕೆಟಿನ ಎಲ್ಲ ಮಂಡಿ ಮಾಲೀಕರು, ರೈತರು ಮತ್ತು ವ್ಯಾಪಾರಸ್ಥರು ಮತ್ತು ನಮ್ಮ ಕಾರ್ಮಿಕರು ಎಲ್ಲರೂ ಸೇರಿ ಇವತ್ತು ಪೂಜೆ ಕಾರ್ಯಕ್ರಮ ಇಟ್ಟಿದ್ದು. ಇವತ್ತು ಫಸ್ಟ್ ಲೋಡ್ ಮಾಡಿ ಇಲ್ಲಿಂದ ಇವತ್ತು ಚಾಲನೆ ಮಾಡ್ತಾ ಇದ್ದೀವಿ. ಫಸ್ಟ್ ಲೋಡ್ ಇಲ್ಲಿಂದ ಆಗ್ತಾ ಇರೋದು, ಇಲ್ಲಿಂದ ನಾವು ಕಳಿಸ್ತಾ ಇದ್ದೇವೆ. ಆ ದೇವರ ವಿನಾಯಕನ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು ಅಂತೇಳಿ ನಮ್ಮ ಮಾರ್ಕೆಟ್ ಅಧ್ಯಕ್ಷದ ವೆಂಕಟಣ್ಣನವರು, ಆಮೇಲೆ ಶ್ರೀನಣ್ಣವರು, ಪಿ ಟಿ ಆರ್ ರಾಜಣ್ಣವರು, ಕೆ ಎಸ್ ಪಿ ಪ್ರಭಾಕರ್ ಅವರು, ಸಿ ಎಂ ಎಲ್ಲ ಮಂಡಿ ಮಾಲೀಕರು, ಎಲ್ಲ ರೈತರು ಸೇರಿ ಇವತ್ತು ಈ ಪೂಜೆ ಕಾರ್ಯಕ್ರಮ ಮಾಡಿ ಇಲ್ಲಿಂದ ನಾವು ಗಾಡಿನ ಕಳಿಸ್ತಾ ಇದ್ದ ಪೂಜೆ ಕಾರ್ಯಕ್ರಮಕ್ಕೆ ನಾವು ನೆಕ್ಸ್ಟ್ ಬರೋ ಯಾವ ಕಾರ್ಯಕ್ರಮ ಇದ್ರೂ ಇಲ್ಲಿಂದ ತರಕಾರಿ ಕಳಿಸ್ತೀವಿ ಅಂತೇಳಿ ಇವತ್ತು ನಾಲ್ಕು ನಾಲ್ಕು ಮಾತಾಡೋಕೆ ಇಷ್ಟಪಡ್ತೀನಿ. ಓಂ ನಮಃ.
గోవింద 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 గోవింద. కోనేటి రాయడువాడు కోనేటి రాయడువాడు కోనేటి రాయడువాడు కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.